ಬಿಜೆಪಿ ಯಾವ ರೀತಿ ಹೋರಾಟ ಮಾಡುತ್ತೆ?
ನೋಡಿ, ಸನ್ಮಾನ್ಯ ಸಿದ್ದರಾಮಯ್ಯನವ್ರ ವಿರುದ್ಧವಾಗಿಯೇ ಎಷ್ಟು ಕೇಸಿದ್ದು ಲೋಕಾಯುಕ್ತದಲ್ಲಿ, ಅವೆಲ್ಲ ACB ಹೋಯ್ತು. ACBನೇ ವಜಾ ಆದ್ಮೇಲೆ ಅವನ್ನೆಲ್ಲ ಯಾಕೆ ತನಿಖೆ ಆಗ್ಬಾರ್ದು? ಇಲ್ಲಾರ ಬಿ ರಿಪೋರ್ಟ್ ಆಗಿದೆ, ಅಲ್ಲಿ ACBನ ಕಾನೂನು ವಿರೋಧವಾಗಿ ಸ್ಥಾಪನೆ ಆಗಿರುವಂತಹ ಸಂಸ್ಥೆ ಅಂತ ಹೇಳಿದ್ದಾರೆ. ಶಿವಬ್ಲೋ ಮುಖ್ಯಮಂತ್ರಿ ಪಾಪ ಕೆಂಪಣ್ಣ ಆಯೋಗ ಎಲ್ಲಿ ಹೋಗಿದೆ, ಎಲ್ಲಿದೆ? ರೀಡು ಮುಖ್ಯಮಂತ್ರಿ ಇವತ್ತು ತಮ್ಮ ಭ್ರಷ್ಟಾಚಾರ ಬ್ರಹ್ಮಾಂಡ ಸತತವಾಗಿ ಬರೀ ಭ್ರಷ್ಟಾಚಾರದಲ್ಲಿ ತೊಡಗಿರುವಂತಹ ಈ ಮುಖ್ಯಮಂತ್ರಿ ಅಥವಾ ಅವ್ರ ಇಡೀ ತಂಡ ಯಾರು ನೋಡಿ ಅದೇ ಅಲ್ಲಿ ಏನನ್ನು ಬಯಸ್ತೀರಿ? ಇವ್ರ ಹತ್ರ ಏನಿದು? ಬರೀ ನಮ್ಮ ವಿರುದ್ಧ ಹೇಳಿಕೆಯನ್ನು ಕೊಡಬೇಡಿ, ನಮ್ಮ ಮೇಲೆ ಏನು ಆಪಾದನೆ ಮಾಡಬೇಡಿ, ನಮ್ಮನ್ನೇನು ಪ್ರಶ್ನೆ ಮಾಡಬೇಡಿ, ಇಲ್ದರೆ ಈ ರೀತಿ ಸುಮ್ಮನೆ ಎಲ್ಲಾ ತನಿಖೆ ಆಗಿ ಬಿ ರಿಪೋರ್ಟ್ ಆಗಿರೋಂಥ ಕೇಸ್ನು ನಾವು ಆಚೆ ತರ್ತೀವಿ ಅನ್ನೋಂಥದ್ದು ಹೇಳಕ್ ಹೋಗ್ತಾರೆ. ಇದಕ್ಕೆಲ್ಲ ನಾವು ಹಿಂದೇನು ಜರಿಯಲ್ಲ, ಇದಕ್ಕೇನು ಜಗ್ಗದು ಇಲ್ಲ, ಇದಕ್ಕೆ ಬಗ್ಗದು ಇಲ್ಲ. ನಿಮ್ಮ ವಿರುದ್ಧವಾಗಿ ಬಾರಿನೂ ಇನ್ನೂ ಬಹಳ ಸ್ಪಷ್ಟವಾಗಿ ಭ್ರಷ್ಟಾಚಾರ ವಿರುದ್ಧವಾಗಿ ಹೋರಾಟವನ್ನು ಮಾಡಿ ಕಾನೂನಿನ ಚೌಕಟ್ಟಲ್ಲಿ ನಿಮಗೆ ಕ್ರಮ ವಹಿಸಲಿಕ್ಕೆ, ನಿಮ್ಮನ್ನ ಅಕೌಂಟಬಲ್ ಮಾಡಲಿಕ್ಕೆ ನಮ್ಮ ಹೋರಾಟ ಬಹಳ ಸ್ಪಷ್ಟವಾಗಿರುತ್ತೆ ಅಂತ ಬಹಳ ಸ್ಪಷ್ಟವಾಗಿ ಹೇಳಕ್ ಇಷ್ಟಪಡ್ತೀನಿ. ಇಂಥ ಯಾವುದೇ ಪ್ರಯತ್ನಗಳು ಇದಕ್ಕೆ ಫಲವಿಲ್ಲ. ಪಾಪ ಅಸಹಾಯಕರಾಗಿ ಬಹಳ ಏನು ಅಂತಾರೆ, ರೆಸ್ಟ್ಲೆಸ್. ಈ ಸರ್ಕಾರದಲ್ಲಿ ಏನ್ ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ರೆಸ್ಟ್ಲೆಸ್ ಆಗ್ಬಿಟ್ಟು ಕಂಡ್ ಕಂಡಲ್ಲೆಲ್ಲ ಗುಂಡು ಹೊಡಿಯಕ್ ಹೋಗ್ತಿದ್ದಾರೆ. ಇದ್ಯಾವುದು ವರ್ಕೌಟ್ ಆಗಲ್ಲ. ಪಾಪ ಸಮಿತಿ ಮೇಲೆ ಸಮಿತಿ, ಸಮಿತಿ ಮೇಲೆ ಸಮಿತಿ, ಕಮಿಷನ್ ಮೇಲೆ ಕಮಿಷನ್, ಸಬ್ ಕಮಿಟಿ ಮೇಲೆ ಸಬ್ ಕಮಿಟಿ, ಏನೆಲ್ಲ ಪ್ರಯತ್ನ ಮಾಡ್ತಿದ್ದಾರೆ.